ಜೈ ಶ್ರೀರಾಮ್. ಹೇಗಿದ್ರೆ ಎಲ್ಲರೂ? ಸೌಖ್ಯ ಅಂತ ಅನ್ಕೊಳ್ತೇನೆ. ನಾನು ಕೂಡ ಸೌಖ್ಯ ಇದ್ದೇನೆ. ಆಫ್ಟರ್ ಲಾಂಗ್ ಡೇಸ್ ವ್ಲಾಗ್ ಮಾಡಲಿಕ್ಕೆ ಬಂದಿದ್ದೇನೆ. ಸ್ವಲ್ಪ ಡ್ಯೂಟಿಯಿಂದ ಆಗಲಿಲ್ಲ. This is Coastal Queen Vlogs. Welcome back to my channel. ಅದರ ಬಗ್ಗೆ ಅಂತ ನೀವು ಥಂಬ್ನೈಲಲ್ಲಿ ನೋಡೇ ಇರ್ತೀರಾ. ಸೊ ಲೇಟ್ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡುವ. Let's begin the video. Before we start the video, we have breakfast. Okay, ನನಗೆ breakfast ಮಾಡೋದಿದ್ರೆ ನನಗೆ ಎನರ್ಜಿ ಬರುವುದಿಲ್ಲ ತಿನ್ನದಿದ್ರೆ. ಸೊ ಫಸ್ಟ್ ತಿಂದು ಅದಾದ್ಮೇಲೆ ಸ್ಟಾರ್ಟ್ ಮಾಡುವ. ಸ್ಪೆಷಲ್ ಏನಂದರೆ ಅರಶಿನ ಎಲೆಯ ಗಟ್ಟಿ. ಅದು ನನಗೆ ತುಂಬ ಇಷ್ಟ. ನಾನು ಹೇಳ್ತಾ ಇರ್ತೇನೆ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ. ಈಗ ಇದು ಲಾಸ್ಟ್ ಎಲೆ, ಇನ್ನಿಲ್ಲ. ಇನ್ನು ಅರಶಿನ ಆಗಲಿಕ್ಕೆ ಸ್ಟಾರ್ಟ್. ಇನ್ನು ಎಲ್ಲ ಗಜಿಬಿಜಿಯಾಗಿ ಹೋಗಿದೆ, ಹಾಳಾಗಿ ಹೋಗಿದೆ ಮೊನ್ನೆ ಮಳೆಗೆ ಸಹ. Let's start the video. ತಿಂಡಿ ತಿಂದಾಯ್ತು, ಇವತ್ತು ಬೇಗ ಆಯ್ತಲ್ಲ. ಸೊ ಇನ್ನು ಹೋಗುವ ಹೂ ಕೊಯ್ಲಿಕ್ಕೆ. Let's start. So ಬೆಳಿಗ್ಗೆ ಬೆಳಿಗ್ಗೆ ಹೂವಿನ ಗಿಡಕ್ಕೆ ಬಂದಿದ್ದೇನೆ. ತಿಂಡಿ ಎಲ್ಲ ಆದಮೇಲೆ ಫ್ರೆಶ್ ಆಗಿದೆ, ಜೋಶ್ ಕೂಡ ಬಂದಿದೆ. ನೋಡಿ ಎಷ್ಟು ಅಮ್ಮ ನೀರೆಲ್ಲ ಸಿಂಪಡಿಸಿದ್ದಾರೆ ಇದಕ್ಕೆ. ಬೆಳಿಗ್ಗೆ ಬೇಗ ಸಿಂಪಡಿಸ್ತಾರೆ, ಹನಿ ಎಲ್ಲ ಹೋಗಬೇಕಲ್ಲ, ಅದಕ್ಕೋಸ್ಕರ, ಇಲ್ಲ ಹುಳ ಹಿಡಿತದಂತ. ಸೊ ಇನ್ನು ಹೂ ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡೋದು. ಈಗ ಹೂ ಕೂಡ ಮೊಗ್ಗು ನೋಡಿ ಈಗ ತುಂಬ ಹಿಡ್ದಿದೆ, ದೊಡ್ಡ ದೊಡ್ಡದು ಮೊಗ್ಗುಗಳು. ಈಗ ಸೆಕೆ ಅಲ್ಲ, ಇನ್ನು ಹೂ ಕೂಡ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಎಲ್ಲರಿಗೂ ರೇಟ್ ಕೂಡ ಕಮ್ಮಿ ಆಗ್ತದೆ. ಆಗ ಹೂ ನೋಡಿ ಎಷ್ಟು ದೊಡ್ಡದು ಮತ್ತೆ ವೈಟ್ ಆಗಿರ್ತದೆ. ಅಂಥ ಹೂಗಳನ್ನು ಮಾತ್ರ ಕೊಯ್ಬೇಕು ನೋಡಿ. ಬಿಳಿಯಾಗಿರುವಂಥದ್ದು ಸ್ವಲ್ಪ ಒಂದು ಲೇಟ್ ಹೋದರೂ ತೊಂದರೆ ಇಲ್ಲ, ಬೇಗ ಹೋದರೆ ಸಣ್ಣ ಸಣ್ಣ ಮೊಗ್ಗುಗಳಿರ್ತವೆ, ಅದಕ್ಕೋಸ್ಕರ ಸ್ವಲ್ಪ ಲೇಟೇ ಹೋಗಬೇಕು. ಏಳುವರೆ ಹಾಗೆ ಹೋದರೆ ಸ್ವಲ್ಪ ದೊಡ್ಡದಾಗ್ತವೆ ಹೂಗಳು. ಸೆಕೆಗೆ ದೊಡ್ಡದು ಮತ್ತೆ ವೈಟ್ ಕೂಡ ಇರ್ತವೆ, ಅಂಥವುಗಳನ್ನು ಮಾತ್ರ ಕೊಯ್ದು, ಸಣ್ಣ ಸಣ್ಣದು ಕೂಡ ಕೊಯ್ಬಾರ್ದು, ಅದು ನಾಳೆದು. ಒಂದು ಗೆಲ್ಲಲ್ಲಿ ನೋಡಿ ಎಷ್ಟುಂಟು ಹೂ. ನಾನು ಖುಷಿ ಆಗ್ತದೆ ನೋಡುವಾಗ. ಈ ಟೈಮಲ್ಲಿ ಒಂದು ಹೂ ಆಗ್ತದೆ, ಹೂ ಹೆಕ್ಕಲಿಕ್ಕೆ ಕೂಡ ಖುಷಿ ಆಗ್ತದೆ ತುಂಬ. ಆದರೆ ಕಮ್ಮಿ ಇದ್ದರೆ ಹೂ ಹುಡುಕಿ ಹುಡುಕಿ ಅರ್ಧ ಸಾಕಾಗ್ತದೆ. ಇದೆಲ್ಲ ಮೊಗ್ಗು ಹಿಡ್ದಿದೆ ನೋಡಿ. ಈಗ ನಮ್ಮದು ಸುಮಾರು ಎರಡು ಕಡೆಯಲ್ಲಿ ಸಹ ಹಿಡ್ದಿದೆ, ಅಲ್ಲಿ ಕೆಳಗೆ ಕೂಡ ಹಿಡ್ದಿದೆ ನೋಡಿ, ಇದರಲ್ಲಿ ಸಹ ಮೊಗ್ಗು ಹಿಡ್ದಿದೆ. ಚಿಗುರು ಕೂಡ ಆಗ್ತಾ ಉಂಟು ಒಂದೊಂದರಲ್ಲಿ. ಸೊ ಎಲ್ಲ ಕೊಯ್ದು ಆದ್ಮೇಲೆ ಬಂದಿದ್ದೇನೆ. ಈಗ ಮೂರು ಕಡೆ ಸಹ ಕೊಯ್ದೇವೆ, ಇಷ್ಟೇ, ಜಾಸ್ತಿ ಅಂತಿಲ್ಲ, ಇನ್ನು ಆಗ್ತಾ ಉಂಟು ಅಷ್ಟೇ. ಸೊ ದೊಡ್ಡ ದೊಡ್ಡ ಹೂಗಳನ್ನು ಮಾತ್ರ ಕೊಯ್ಯುದಲ್ವಾ. ನೋಡಿ ಎಷ್ಟು ಮೊಗ್ಗುಗಳು ಎಷ್ಟು ದೊಡ್ಡದಾಗಿ ಉಂಟು, ಬಿಳಿ ಕೂಡ ಉಂಟು. ಈಗ ಸೆಕೆಗೆ ಹಾಗೆ ಇರ್ತವೆ ಹೆಚ್ಚಾಗಿ. ಈಗ ಹೂ ಕಟ್ಟುವುದು ಹೇಗಂತ ನೀವು ನನ್ನ ವಿಡಿಯೋದ ಮೊದಲನೇ ವಿಡಿಯೋದಲ್ಲಿ ನೋಡಿರ್ತೀರಿ, ನಾನು ಹೆಚ್ಚಾಗಿ ಹಾಕಿದ್ದೇನೆ ಮೊದಲ ವಿಡಿಯೋದಲ್ಲಿ. ನೋಡಿ ಇದು ಸ್ವಲ್ಪ ಅರ್ಧ ಕಟ್ಟಿದ್ರು ಅಪ್ಪ. ನಾನು ಮತ್ತೆ ಅದಕ್ಕೆ ಸೇರಿಸಿ ಕಟ್ಟುವ ಅಂತ ನಾವು ಹೀಗೆ ಕಟ್ಟುವುದು.
ನೈತೇನೆ ಉಂಟು ಅಳೆ ಮಂಟೆ ಲೋಕಲ್ ಎಲ್ಲರೂ ಪಾತಿರ್ದು
ಕೆಲವು ಜನ ನೇಯ್ತಾರೆ, ಕೆಲವು ಮೈಸೂರು ಮಲ್ಲಿಗೆ ಎಲ್ಲ ಹೆಚ್ಚಾಗಿ ಅದನ್ನು ನೇಯ್ ನೇಯ್ ನೇಯ್ತಾರೆ. ಅಂದರೆ ಹಗ್ಗದಲ್ಲಿ, ಈ ಥರ ಬಾಳೆ ಗಿಡದ ಹಗ್ಗದಲ್ಲಿ ಅಲ್ಲ, ಅವರು ನೂಲಲ್ಲಿ ಕಟ್ತಾರೆ ಕೆಲವು ಕಡೆಯಲ್ಲಿ. ನಮ್ಮದು ಉಡುಪಿ ಮಲ್ಲಿಗೆ ಆಗಿರುವುದರಿಂದ ನಾವು ಹಗ್ಗದಲ್ಲಿ, ಬಾಳೆ ಎಲೆ ಹಗ್ಗದಲ್ಲಿ, ಬಾಳೆ ಗಿಡದ ಹಗ್ಗದಿಂದ ಕಟ್ತೇವೆ.
ಒಂದು ರೇಟ್ ಬಂಗಾರ ತಾನೇ.
ಒಂದು ಹೂವನ್ನು ಇನ್ನೊಂದು ಹೂ ಮೇಲೆ ಇಟ್ಟು ಅದಾದ ಮೇಲೆ ಒಂದು ಸುತ್ತು ತಂದು ಮತ್ತೆ ಉರುಳು ಹಾಕಬೇಕು. ನಮ್ಮ ಅಮ್ಮ ಕೂಡ, ಅಮ್ಮ ಫಾಸ್ಟ್ ಕಟ್ತಾರೆ, ನನ್ನ ಹಾಗೆ ಅಲ್ಲ. ನಾನು ಸ್ಲೋ ಕಟ್ಟುದು, ಕೆಲವೊಮ್ಮೆ ಫಾಸ್ಟ್ ಕಟ್ತೇನೆ, ಬಟ್ ಅವರು ನನ್ನಕ್ಕಿಂತ ಸ್ಪೀಡ್. ಯಾಕಂದರೆ ಅವರು ಚಿಕ್ಕಂದಿನಿಂದ ಸಹ ಅವರಿಗೆ ಮಲ್ಲಿಗೆ ಗಿಡದ್ದು ಪರಿಚಯ ಇತ್ತು, ಮತ್ತು ಅವರು ಕಟ್ತಾ ಇದ್ದರು. ಸೊ ಹಾಗಾಗಿ ಅವರಿಗೆ ಫಾಸ್ಟ್ ಕಟ್ಟಲಿಕ್ಕೆ ಗೊತ್ತುಂಟು. ನನಗೆ ಅಷ್ಟು ಫಾಸ್ಟಾಗಿ ಅವರಷ್ಟು ಸ್ಪೀಡಾಗಿ ಕಟ್ಟಲಿಕ್ಕೆ ಬರುವುದಿಲ್ಲ. ಅವರು ಮತ್ತೆ ಒಂದು ಹೀಗೆ ಎಲ್ಲ ನನ್ನ ಹಾಗೆ ಕಟ್ಟಲಿಕ್ಕೆ ಬರುವುದಿಲ್ಲ ನೋಡಿ ಅವರಿಗೆ. ಅವರು ತೋರು ಬೆರಳಿಗೆ ಸುತ್ತಿ ಮತ್ತೆ ಕಟ್ಟುವುದು, ಅದು ಕೂಡ ಕೆಲವರು ಸ್ಟೈಲು ಒಂದೊಂದು ಇರ್ತದೆ ನೋಡಿ. ಅವರು ತೋರು ಬೆರಳಿಗೆ ಕಟ್ಟಿ, ನಾನು ಕೆಲವೊಮ್ಮೆ ನಾನು ಕೂಡ ಅಗಲಿಸಿ, ಅವರು ತೋರು ಬೆರಳಿಗೆ ಸುತ್ತು ಮಾಡಿ ಕಟ್ತಾರಲ್ಲ, ನಾನು ಅದನ್ನು ಸ್ವಲ್ಪ ಹಗ್ಗವನ್ನು ಉರುಳಿಗೆ ಕೈ ಹಾಕಿ ಮತ್ತೆ ಎಳೆದು, ಅದು ಕೂಡ ಕೆಲವು ಕಡೆಯಲ್ಲಿ ಕಟ್ತಾರೆ. ನನಗೆ ಹಾಗೆ ಕಟ್ಟಿದರೆ ಫಾಸ್ಟ್ ಕಟ್ಟಲಿಕ್ಕೆ ಆಗುವುದಿಲ್ಲ. ನಾರ್ಮಲ್ ಆಗಿ ಕಟ್ಟಿದರೆ ಉಂಟಲ್ಲ, ನಾನು ಖಾಲಿ ಉರುಳಲ್ಲಿ ಮಾಡಿ ಕಟ್ಟಿದರೆ ಕಟ್ಟಿದರೆ ಫಾಸ್ಟ್ ಕಟ್ತೇನೆ. ಇದು ನನಗೆ ಕಟ್ಟಲಿಕ್ಕೆ ಆಗ್ತದೆ, ಬಟ್ ಸ್ಲೋ. ನಾನು ನಾರ್ಮಲ್ ಆಗಿ ಕಟ್ತೇನೆ ನೋಡಿ, ಸ್ಪೀಡ್ ಕಟ್ತೇನೆ, ಅಮ್ಮನಷ್ಟು ಸ್ಪೀಡಾಗಿ ಕಟ್ತೇನೆ ನಾನು. ಮೊದಲೆಲ್ಲ ಹೂವಾಗುವಾಗ ಉಂಟಲ್ಲ, ನಾವು ತುಂಬ ಕಟ್ತಿದ್ದೇವೆ ಆಗ ಸ್ಪೀಡ್. ಹಾಗಾಗಿ ನನಗೆ ಸ್ವಲ್ಪ ಅಭ್ಯಾಸ ಆಗಿದೆ, ಇಲ್ಲಾಂದರೆ ನನಗೆ ಅಭ್ಯಾಸ ಇರಲಿಲ್ಲ, ನಾನು ಸ್ಲೋವೇ ಕಟ್ತಿದ್ದದ್ದು. ಈಗ ಹೂವು ಸ್ವಲ್ಪ ಕಮ್ಮಿ, ಮೊದಲು ರಾಶಿ ರಾಶಿ ಆಗ್ತಿತ್ತು ನಮಗೆ. ನೋಡಿ, ನಾನು ನಾನು ಕೂಡ ಸ್ಪೀಡ್ ಕಟ್ತೇನೆ. ನನಗೆ ಹಗ್ಗ ಕೂಡ ಅಷ್ಟೇ ಒಳ್ಳೆದಿರಬೇಕು, ಮತ್ತು ಕೆಲವು ಹೋದದೆಲ್ಲ ಹಗ್ಗ ಇದ್ದರೆ ಅದು ಹೂವು ಕೂಡ ಕಟ್ಟಾಗ್ತದೆ. ನೋಡಿ ಎಷ್ಟು ಚೆಂದ ಆಗ್ತದೆ ಕಟ್ಟಿದ್ರು ಕೂಡ ಹೀಗೆ.
ಕಟ್ಟಿ ಆಯಿತು ಎಲ್ಲ, ಇನ್ನು ಮಡಚುವ ಅಂತ ಅಮ್ಮ ಸಹ ಅವರು ನಾನೇ ಒಟ್ಟು ಮಡಚ್ತೇನೆ. ಹೇಗೆ ಮಡಚಿ, ಎರಡು ವಿಧದಲ್ಲಿ ಮಡಚುತ್ತಾರೆ. ನಾನು ನೆಲದಲ್ಲಿ ಹೆಚ್ಚಾಗಿ, ಅಮ್ಮ ಕೈಯಲ್ಲಿ ಇಟ್ಕೊಂಡು, ನೀವು ನನ್ನ ವಿಡಿಯೋದಲ್ಲಿ ನೋಡಿರ್ಬೋದು ಅವರದ್ದು.
ಎಂತೊಂದು ಬಿಡುವ.
ಮತ್ತು ಕೆಲವರು ಉಂಡೆ ಮಾಡಿ ಮಡಚ್ತಾರೆ, ಅದು ತುಂಬ ಕೆಲಸ ಆಗ್ತದೆ. ನಾನೀಗ ನೆಲದಲ್ಲಿ ಫಾಸ್ಟ್ ಆಗ್ತದೆ. ಇದು ನೋಡಿ, ಇದು ಈಗ ಹೀಗೆ ಮಡಚಿದ್ರೆ ಎರಡು ಸುತ್ತಾದರೆ ಉಂಟಲ್ಲ ಇನ್ನೂರು ಹೂವು ಆಗ್ತದೆ. ನಾವು ತುಂಬ ಒಂಬತ್ತು ಇಂಚು ತನಕ ಉದ್ದ ಇಡಬೇಕು ಕಟ್ಟೆ ಕೊಡುವಾಗ. ನೋಡಿ, ಒಂದು ಅಗಲದಷ್ಟು ಪುನಃ ಬಂದು ಪುನಃ ಎರಡು ಇಂಚು ಎಕ್ಸ್ಟ್ರಾ ಕೂಡ ಇಡಬೇಕು. ಒಂದು ಅಂದಾಜು ಒಂಬತ್ತು ಇಂಚು ನಮಗೆ ಗೊತ್ತಾಗ್ತದೆ ಮಡಿಚಿ ಮಡಿಚಿ. ಈಗ ನಾಲ್ಕು ಸುತ್ತಾದರೆ ನಾಲ್ಕುನೂರು, ಮತ್ತೆ ಇನ್ನು ಎರಡು ಸುತ್ತಾಗಬೇಕು ಒಂದು ಚೆಂಡಿಗೆ, ಒಟ್ಟು ಆರುನೂರು ಹೂವು. ಇದು ನೋಡಿ, ಇವರು ಚೆಂಡು ಮಾಡಿ ಮಡಚಿದ್ದು ಹೀಗೆ ಉಂಡೆ ಮಾಡಿ ಅಮ್ಮ ಮಡಚಿದ್ದು. ಇದು ತುಂಬ ಕೆಲಸ ಆಗ್ತದೆ, ಉಂಡೆ ಮಾಡಬೇಕು ಮತ್ತೆ ಮಡಚಬೇಕು. ಇದು ನೆಲದಲ್ಲಿ ಒಮ್ಮೆ ನಾನು ಡೈರೆಕ್ಟ್ ಮಡಚ್ತೇನೆ, ಮತ್ತು ಅಮ್ಮ ಕೂಡ ಕೈಯಲ್ಲಿ ಉಂಟಲ್ಲ ಫಾಸ್ಟ್ ಮಡಚ್ತಾರೆ. ಇದು ಜಸ್ಟ್ ನಾನು ಹೇಳಿದ್ದು ಮಡಚಲಿಕ್ಕೆ ಅವರಿಗೆ, ಹಾಗೆ ಮಡಚಿದ್ರು. ಈಗ ಐನೂರು ಆಯಿತು, ಇನ್ನು ಒಂದು ಸುತ್ತಾದರೆ ಆರುನೂರು, ಆರುನೂರು ಆದರೆ ಒಟ್ಟು ಹೂ ಒಂದು ಚೆಂಡು, ಒಂದು ಚೆಂಡಿಗೆ ಆರುನೂರು ಹೂ ಬೇಕು, ಅಂದರೆ ಆರು ಸುತ್ತು ಬೇಕು. ಸೊ ಅದನ್ನು ಕಟ್ ಮಾಡ್ತೇನೆ, ಅದು ಉದ್ದ ಬೇಕು, ಚೆಂಡು ಉದ್ದ ಬೇಕು. ಇನ್ನು ಸ್ವಲ್ಪ ಹೂವು ಚಿಲ್ಲರಿ ಅದು ಉಂಡೆಯಲ್ಲಿ ಉಳಿದಲ್ಲ. ಇಲ್ಲಿ ನೋಡಿ ಆರು ಲೈನ್ ಉಂಟು ಇದರಲ್ಲಿ, ಒಂದು ಚೆಂಡು ಆರು ಲೈನ್ ಆರುನೂರು ಹೂವು ಅಂತ ಹೇಳ್ತೇವೆ ನಾವು, ಒಂದು ಚೆಂಡಾಗ್ತದೆ ಆಗ. ಸೊ ಅದು ಚಿಲ್ಲರಿ ಕೂಡ ಉಂಟು, ಅದನ್ನು ನಾನು ಅದರಷ್ಟು ಉದ್ದವಾಗಿ ಮಡಚುದಿಲ್ಲ, ಇದು ಚಿಲ್ಲರಿ ಅಲ್ವಾ, ಚೆಂಡಲ್ಲಲ್ಲ. ಸೊ ಒಂದು ನೋಡಿ ಒಂದು ಇಷ್ಟು ಬ ಅಗಲ ಬರುವಷ್ಟು ಮಡಚಿದ್ದೇನೆ ಫುಲ್ಲು. ಎಕ್ಸ್ಟ್ರಾ ಇಂಚ್ ಇಡುವುದಿಲ್ಲ ನಾನು, ಅಷ್ಟೇ ಉದ್ದ. ಮತ್ತು ಎಕ್ಸ್ಟ್ರಾ ಇದೆ ಅದು ಕಟ್ತೇನೆ. ಅದು ಆ್ಯಕ್ಚುಲಿ ನಾಲ್ಕುನೂರು ಆಗ್ತಿತ್ತು, ಆಗುದಿಲ್ಲ ಅದು, ಅದಕ್ಕೆ ಸ್ವಲ್ಪ ಕಟ್ ಮಾಡಿದೆ. ಇದು ನೋಡಿ ಇಷ್ಟು ಅಗಲಾಗಿ ಪುನಃ ಒಂದು ಎರಡು ಮೂರು ಇಂಚು ಎಕ್ಸ್ಟ್ರಾ ಉಂಟು. ಇಷ್ಟು ಉದ್ದ ಬೇಕೇ ಕೊಡುವಾಗ, ಕಟ್ಟೆಯಲ್ಲಿ ಕೊಡುವಾಗ ನಿಮಗೆ ಸ್ವಲ್ಪ ಕಮ್ಮಿಯೇ ಸಿಗ್ತದೆ. ಐದು ಐದು ಸುತ್ತು ಕೊಡ್ತಾರೆ ಒಂದು ಚೆಂಡಂದ್ರೆ. ಮತ್ತು ಇದು ಬೀಳದ ಹಾಗೆ ಉಂಟಲ್ಲ, ಮಿಡ್ಲಿಗೆ ಒಂದು ಹಗ್ಗ ಹಾಕಿದರೆ ಗಟ್ಟಿ ನಿಲ್ತದೆ ಹೂವು ಕಟ್ಟಿದಾಗ, ಮತ್ತು ಅದು ಬಿದ್ದು ಸಹ ಹೋಗುದಿಲ್ಲ ಎಲ್ಲಿ ಸಹ ಮಿನಿ. ಅದಕ್ಕೆ ಅದಕ್ಕೋಸ್ಕರ ಮಿಡ್ಲಲ್ಲಿ ಒಂದು ಹಗ್ಗ ಹಾಕ್ತೇವೆ ನಾವು. ನಾಲ್ಕು ಚೆಂಡಾದರೆ ಮತ್ತು ಹೆಚ್ಚು ಹೂವಾದರೆ ಉಂಟಲ್ಲ, ಎರಡು ಸೈಡಿಗೆ ಸಹ ಹಗ್ಗ ಹಾಕ್ತೇವೆ, ಆಚೆ ಈಚೆ ಎರಡು, ಅದು ಸ್ಟ್ರಾಂಗ್ ನಿಲ್ತದೆ. ಇದು ನಾನೀಗ ಒಂದು ಚೆಂಡಲ್ವ, ಅದಕ್ಕೋಸ್ಕರ ಮಿಸ್ ಮಿಡ್ಲಲ್ಲಿ ಅದು ಸ್ವಲ್ಪ ಚಿಲ್ಲರೆ ಉಂಟಲ್ಲ, ಬೀಳಬಾರ್ದಂತ ಹಾಗೆ ಹಾಕಿದ್ದೇನೆ. ಈಗ ಗಟ್ಟಿ ನಿಲ್ತದೆ. ಈಗ ಬಾಳೆ ಎಲೆಯಲ್ಲಿ ಮಡಚಬೇಕು. ಕೆಲವು ಜನ ಪೇಪರಲ್ಲೆಲ್ಲ ಹಾಕ್ತಾರೆ, ಅದೆಲ್ಲ ಒಳ್ಳೆಯದಲ್ಲ, ಯಾಕಂದರೆ ಫ್ರೆಶ್ ಇರುವುದಿಲ್ಲ ಹೂವು, ಅಂದರೆ ಕೆಮಿಕಲ್ ಕೂಡ ಅಲ್ವಾ ಪೇಪರ್, ಸೊ ಹಾಗಾಗಿ ಹಾಳಾಗ್ತದೆ. ಈಗ ಬಾಳೆ ಗಿಡ ಬಾಳೆ ಎಲೆಯಲ್ಲಿ ಮಡಚಿದ್ರೆ ಉಂಟಲ್ಲ, ಯಾವತ್ತಿಗೂ ಫ್ರೆಶ್ ಇರ್ತದೆ ಹೂವು. ಮತ್ತು ಸ್ವಲ್ಪ ನೀರು ಹಾಕ್ತೇವೆ ನಾವು ಕಟ್ಟಿ ಕೊಡುವಾಗ, ಅದಕ್ಕೆ ಸ್ವಲ್ಪ ಹಸಿ ಹಸಿ ಇರಲಿ ಅಂತ. ಮತ್ತು ಪಟ್ಟಿ ಮಾಡಿರ್ತೇವೆ ನಾವು ಕಾಗ ಕಾಗದದಲ್ಲಿ, ಬುಕ್ಕಲ್ಲಿ ಬರೆದಿರ್ತೇವೆ, ಯಾಕಂದರೆ ಎಲ್ಲಿಯಾದರೂ ಬಿದ್ದು ಹೋಗಿದ್ರೆ ಅಥವಾ ಯಾರಾದರೂ ಹೂಗೆ ಯಾರು ತೆಗೆದು ಕೊಟ್ಟಿದ್ರೆ ಅವರಿಗೆ ನೆನಪಿಲ್ಲದಿದ್ದರೆ ಆಗ ನಮಗೆ ಬೇಕಾಗ್ತದಲ್ವ, ಪಟ್ಟಿ ಬರುವಾಗ ನಾವು ಅದನ್ನು ನೋಡ್ತೇವೆ. ಸೊ ಹೀಗೆ ಪಟ್ಟಿಯೆಲ್ಲ ಬರೆದು ಅದರಲ್ಲಿ ಹೆಸರು, ಎಷ್ಟು ಹೂವಾಯಿತು, ವಾರ ತಾರೀಕೆಲ್ಲ ಬರೆದು ಅದಕ್ಕೆ ಹಾಕ್ತೀವಿ. ಮಳೆಗಾಲದಲ್ಲಿ ಅದಕ್ಕೆ ಪ್ಲಾಸ್ಟಿಕ್ ಹಾಕಿ ಕವರ್ ಮಾಡ್ತೀವಿ, ಇಲ್ಲಾಂದರೆ ಹೂವಿನ ಒಳಗೆ ಮ ಇಡ್ತೇವೆ ನಾವು ಪಟ್ಟಿಯನ್ನು, ಅದು ಒದ್ದೆ ಆಗ್ತದಲ್ವ ಅದಕ್ಕೋಸ್ಕರ. ನೋಡಿ, this is finally done. ಇನ್ನು ಅರಳು ಹೂವು ಹೇಗೆ ಕಟ್ಟುವುದು ಅಂದರೆ ಕೆಲವು ಜನ ಗೊತ್ತಿರುವುದಿಲ್ಲ, ನನಗೆ ಕೂಡ ಅಷ್ಟು ಸ್ಪೀಡಾಗಿ ಕಟ್ಟುವುದಿಲ್ಲ. ಇದು ಹಗ್ಗದಲ್ಲಿ ಮೇಲ್ಪದರದಲ್ಲಿ ಕಟ್ಟಬಾರ್ದು ಅರಳು ಹೂವನ್ನು, ಅದರದ್ದು ಬೊಂಡು ಅಂತ ಇರ್ತದಲ್ಲ, ಅಂದರೆ ಮೆದುವಾದ ಪಾರ್ಟ್ ಇರ್ತದೆ ಕೆಳ, ಅದರ ಆಪೋಸಿಟಲ್ಲಿ ನೋಡಿ, ಇದು ಈ ಸೈಡ್ ಇದು, ಇದನ್ನು ಕಟ್ಟಬೇಕು. ಅರಳು ಹೂ ಅದು ಯಾವತ್ತು ಮೆದುವಾಗಿರ್ತದೆ, ಅದರದ್ದು ಕಾಂಡ ಉಂಟಲ್ಲ, ಕಟ್ಟುವಾಗ ಅದು ಮೆದು ಉಂಟು ಅರಳು ಹೂ ಯಾವತ್ತು, ಅದಕ್ಕೋಸ್ಕರ ಮೆದುವಾದ ಹಗ್ಗದಲ್ಲೇ ಕಟ್ಟಬೇಕು. ಹೀಗೆ ಇಟ್ಟು ಇದನ್ನು ನಾರ್ಮಲ್ ನಾವು ಮೊಗ್ಗು ಕಟ್ಟುವ ಹಾಗೆ ಅಲ್ಲ, ಇದಕ್ಕೆ ಉರುಳಿಗೆ ಉಂಟಲ್ಲ ಒಂದು ಸ್ವಲ್ಪ ಬೆ ನೋಡಿ ಹೀಗೆ ಹಾಕಿದರೆ ಹೋಗ್ತದೆ ಅದು, ಅದರ ಎಳೆ ಎಲ್ಲ ಬಿದ್ದು ಹೋಗ್ತದೆ. ಹೀಗೆ ಉರುಂಟು ಮಾಡಿ ಅದಕ್ಕೆ ಒಂದು ಬೆರಳು ಹಾಕಿ ಹೀಗೆ ಮತ್ತೆ ಉರುಳು ತಂದು ಗಂಟು ಉರುಳು ಹಾಕಿದರೆ ಆಯಿತು. ಇದು ನಿಮಗೆ ಎಳೆಗಳು ಬೀಳುವುದಿಲ್ಲ ನೋಡಿ, ಎಷ್ಟು ಕ್ಲಿಯರ್ ಆಗಿ ಬರ್ತದೆ ಹೀಗೆ ಮಾಡಿದರೆ. ಸ್ವಲ್ಪ ಇನ್ನೂ ದೊಡ್ಡ ಉರುಳು ದೊಡ್ಡದಾಗಬೇಕು, ನಾನು ಸ್ವಲ್ಪ ಸಣ್ಣದು ಮಾಡಿದೆ, ಆಗ ಎಳೆಗಳು ಒಂದು ಸಹ ಕಟ್ಟಾಗುದಿಲ್ಲ ಕೆಳಗೆ ಹೀಗೆ ಇದ್ದರೆ. ನೀವು ನಾರ್ಮಲ್ ಆಗಿ ಕಟ್ಟಿದರೆ ಅರಳು ಹೂವು ನಾವು ಮೊಗ್ಗು ಕಟ್ಟಿದ ಹಾಗೆ ಕಟ್ಟಲಿಕ್ಕೆ ಆಗುದಿಲ್ಲ, ಯಾಕಂದರೆ ಅವುಗಳು ತುಂಬ ಮೆದು ಮತ್ತು ಎಳೆಗಳು ಕೂಡ ಅದು ತುಂಬ ಹರಡಿರ್ತವೆ ಎಲ್ಲ. ಹಾಗಾಗಿ ಕೆಲವು ಜನ ನೇಯ್ತಾರೆ ಇದನ್ನು, ನನ್ನ ಅಮ್ಮ ಆಗಿದ್ರೆ ಅದನ್ನು ನೇಯ್ತಾರೆ, ಹೀಗೆ ಕಟ್ಟುವುದಿಲ್ಲ. ನಾನು ಹೀಗೆ ಕಟ್ಟುದು, ನಂದು ಹಾಗೆ ಸ್ಲೋ ಆಗ್ತದೆ, ಫಾಸ್ಟ್ ಕಟ್ಟಲಿಕ್ಕೆ ಬರುವುದಿಲ್ಲ ನನಗೆ, ಅರಳು ಹೂ ಅಲ್ವಾ. ನೋಡಿ ಎಷ್ಟು ಒಂದು ಎಳೆಗಳು ಸಹ ಬೀಳುವುದಿಲ್ಲ ಹೀಗಿದ್ರೆ, ಅದಕ್ಕೆ ಅಷ್ಟು ಸಪೋರ್ಟಿವ್ ಬೇಕು.
ಮತ್ತು ನಾರ್ಮಲಾಗಿ ಕಟ್ಟಬಾರ್ದು ಅದು, ಅರಳು ಹೂ ಕಟ್ಟುವುದೇ ಹಾಗೆ. ನೇಯ್ದ್ರೆ ಉಂಟಲ್ಲ ಇನ್ನೂ ಸಹ ದಪ್ಪ ಬರ್ತದೆ ಅಂತ. ಇದು ನಾವು ಕಟ್ಟುದು ಮೊಗ್ಗು ಕಟ್ಟಿದ ಹಾಗೆ ಕಟ್ಟಿದರೆ ಆಯಿತು. ನೋಡಿ ಎಷ್ಟು ಕ್ಲಿಯರಾಗಿ ಬಂತು. ಅಂತ ಹಗ್ಗದಲ್ಲಿ ಕಟ್ಟಬೇಕು, ಮೆದುವಾದ ಹಗ್ಗದಲ್ಲಿ. ಇನ್ನು ಹಗ್ಗ ನೀವು ಜಾಯಿಂಟ್ ಮಾಡುವಾಗ ಹೂ ಕಟ್ಟುವ, ಇದು ನಾನು ನಾರ್ಮಲ್ ತೋರಿಸ್ತಾ ಇದ್ದೇನೆ, ಬೇರೆ ಅದು ಮೊಗ್ಗು ಇಲ್ಲ, ಖಾಲಿ ಆಯ್ತಲ್ಲ ನೋಡಿ. ಅದನ್ನು ಜಾಯಿಂಟ್ ಮಾಡುವಾಗ ನೀವು ಹಗ್ಗ ಮಲ್ಲಿಗೆ ಕಟ್ಟುವಾಗ ಒಂದು ಅದರ ಲಾಸ್ಟ್ ಉಂಟಲ್ಲ ನೋಡಿ, ಇಷ್ಟು ಉದ್ದ ಅದು ಇಡಬೇಕು ಲಾಸ್ಟಿಗೆ, ಅದು ಎಂಡ್ ಆಗುವಾಗ. ಮತ್ತು ಇನ್ನೊಂದು ಹಗ್ಗ ಇದ್ದರೆ ನೆಕ್ಸ್ಟ್ ಜಾಯಿಂಟ್ ಮಾಡುವಾಗ ನೋಡಿ ಇದರ ಮೇಲೆ ಇಟ್ಟರೆ ಆಯಿತು. ಹಾಗೆ ಇದರ ಮೇಲೆ ಇಟ್ಕೊಂಡು ಗಟ್ಟಿ ಎರಡನ್ನು ಸಹ ಒಟ್ಟಿಗೆ ಹಿಡಿಬೇಕು ಹೆಬ್ಬೆರಳಲ್ಲಿ ನೋಡಿ. ಇನ್ನು ಅದರ ಮೇಲೆ ಹೂ ಇಟ್ಟು ಒಂದು ಸುತ್ತು, ಎರಡನ್ನು ಒಟ್ಟಿಗೆ ಸುತ್ತು ತರದು ಮತ್ತೆ ಒಂದು ಹಗ್ಗದಿಂದ ಉರುಳು ಹಾಕಿದರೆ ಆಯಿತು. ಅದರಲ್ಲೇ ಹಾಕಬೇಕಂತಿಲ್ಲ, ಸಣ್ಣದರಲ್ಲಿ ಅದನ್ನು ಸುತ್ತು ತರುವಾಗ ತಗೊಂಡು ಬಂದರೆ ಆಯಿತು ಒಟ್ಟಿಗೆ. ನೋಡಿ ಹೀಗೆ ಸುತ್ತು ತಗೊಂಡು ಬಂದು ಮತ್ತೆ ಒಂದು ಹಗ್ಗದಲ್ಲಿ ಉರುಳು ಹಾಕುದು. ಇನ್ನು ಸಹ ಒಂದು ಎರಡು ಸತಿ ಕಟ್ಟಲಿಕ್ಕೆ ಆಗ್ತದೆ. ಆಗ ಉಂಟಲ್ಲ ನಿಮಗೆ ಅದು ಹಗ್ಗವೇ ಕಾಣುವುದಿಲ್ಲ, ಅದು ನೀವು ಸೇರಿಸಿದ್ದೀರ ಅಂತವೇ ಗೊತ್ತಾಗುವುದಿಲ್ಲ, ಅಷ್ಟು ಕ್ಲಿಯರ್ ಆಗಿ ಅದರೊಟ್ಟಿಗೆ ಹೋಗ್ತದೆ. ಉಳಿಯುವುದಿಲ್ಲ ಹಗ್ಗಗಳು, ಗಂಟು ಗಂಟು ಅಲ್ಲಲ್ಲಿ ಗಂಟು ಗಂಟು ಉಳಿಯುವುದಿಲ್ಲ. ಕೆಲವು ಜನ ಗಂಟು ಹಾಕಿ ನೋಡಿ ಹೀಗೆ ಗಂಟು ಹಾಕಿ ಕಟ್ತಾರೆ. ಆಗ ಎಂಥ ಪ್ರಾಬ್ಲಮ್ ಆಗ್ತದೆ ಅಂದರೆ ಹೂ ಕಟ್ಟಾಗುವ ಸಾಧ್ಯತೆ. ಮತ್ತು ನೀವು ಹೂ ಕಟ್ತೀರಲ್ಲ, ಮೊಗ್ಗು ಉರುಳು ಹಾಕ್ತೀರಲ್ಲ, ಆ ಟೈಮಲ್ಲಿ ನಿಮಗೆ ಉರುಳು ಹಾಕಲಿಕ್ಕೆ ಆಗುವುದಿಲ್ಲ, ಅದು ಉರುಳಿನ ಒಳಗೆ ಗಂಟು ಹೋಗುವುದಿಲ್ಲ ನೋಡಿ, ಸಿಕ್ಕಿ ಬೀಳ್ತದೆ ಆ ಉರುಳಿನ ಒಳಗೆ ಆ ಗಂಟು ಹೋಗುವುದಿಲ್ಲ. ಅದಕ್ಕೋಸ್ಕರ ಅದು ಯಾವತ್ತು ಈಸಿ. ಇದು ಹೂ ಕೂಡ ನೋಡಿ ಕಟ್ಟಾಗ್ತದೆ ಹೀಗೆ ಜಾಸ್ತಿ ಎಳಿದ್ರೆ, ಮತ್ತೆ ಹೂ ಬಿದ್ದು ಸಹ ಹೋಗ್ತದೆ ನೋಡಿ, ಈಸಿಯಾಗಿ ಬರ್ತದೆ, ಅಷ್ಟು ಲೂಸ್ ಆಗ್ತದೆ ಅದು. ಅದಕ್ಕೋಸ್ಕರ ಹಾಗೆ ಕಟ್ಟಿದರೆ ನೋಡಿ ಒಂದು ಕುಚ್ಚಿ ಸಹ ಕಾಣುವುದಿಲ್ಲ, ಅಷ್ಟು ಕ್ಲಿಯರಾಗಿ ಹೋಗ್ತದೆ. So this is the final step.
ನಿಮ್ಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದ್ಕೊಳ್ತೇನೆ. ಮಲ್ಲಿಗೆ ಗಿಡ ಇದು ಉಡುಪಿ ಮಲ್ಲಿಗೆ ಹೇಗೆ ಕಟ್ಟುವುದು ಅಂತ, ನಿಮಗೆ ಹೇಗೆ ನೇಯುವುದು ಅಂತ ತೋರಿಸ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಅಲ್ಲೇ ಇರುವ ಬೆಲ್ ಐಕಾನ್ ಬಟನ್ ಒತ್ತಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಷಯಗಳೊಟ್ಟಿಗೆ ಸಿಗ್ತೇನೆ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್, ಜೈ ಶ್ರೀರಾಮ್.